ಬೆಂಕಿ, ಬೆಂಕಿಗೆ ಇನ್ನೊಂದು ಹೆಸರೇ ಅಗ್ನಿ.
ಪ್ರಪಂಚ, ಪ್ರಪಂಚಕ್ಕೆ ಇನ್ನೊಂದು ಹೆಸರೇ ಈ ವಿಶ್ವ. ವಿಶ್ವ ಅಗ್ನಿಯರ ಪ್ರಾಣಕ್ಕೆ ಪ್ರಾಣ ಕೊಡುವ ಈ ದೇವ. ಈ ತ್ರಿಮೂರ್ತಿಗಳು ಕೆರಳಿದರೆ
ಅಣ್ಣ.
ಹೇಳು ಮಣಿ, ವಿಷಯ ಏನಂತ?
ಅಣ್ಣ, ಅದು
ಏಕೆ ಸತ್ಯ ಅಂತ ಸತ್ಯ ಅನುಕೂಲ?
ಇಲ್ಲಣ್ಣ, ಅದು ನಾನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ. ಅವಳನ್ನೇ ಮದುವೆಯಾಗಬೇಕೆಂಬುದು ತೀರ್ಮಾನಿಸಿದ್ದೇನೆ. ಅದಕ್ಕೆ ನಿನ್ನ ಒಪ್ಪಿಗೆ ಅಣ್ಣ?
ಒಪ್ಪಿಗೆ ಮಾತು ಆಮೇಲೆ, ಮೊದಲು ಹುಡುಗಿ ಯಾರಂತ ಹೇಳು.
ಅದೇ ಅಣ್ಣ, ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾನಲ್ಲ ಸೂರ್ಯ, ಅವನ ತಂಗಿ ಲಕ್ಷ್ಮಿ ಅಂತ.
ಮಣಿ! ನಿನ್ನ ಬುದ್ಧಿ ಸರಿಯಾಗಿದೆ ತಾನೆ? ನಮ್ಮಂತಸ್ತೇನು, ಅವರಂತಸ್ತೇನು?
ಅಣ್ಣ, ಶ್ರೀಮಂತರು ತಿನ್ನುವುದು ಅನ್ನ, ಬಡವರು ತಿನ್ನುವುದು ಅನ್ನ. ಹೀಗಿರುವಾಗ ಶ್ರೀಮಂತ ಎಂಬ ಮಾತು ಏಕೆ ಬಾರದಣ್ಣ?
ಮುಚ್ಚು ಬಾಯ್! ಅಣ್ಣನಿಗೆ ಎದುರು ಉತ್ತರ ಕೊಡುವ ಹುಲಿಯ ಸ್ನೇಹ ಮಾಡಕ್ ವಿನಃ ನರಿ ಸ್ನೇಹವಲ್ಲ. ಸುಮ್ಮನೆ ಅವಳನ್ನು ಮರ್ತು ಬಿಡು.
ಅದು ಮಾತ್ರ ಸಾಧ್ಯವಿಲ್ಲಣ್ಣ. ನಾನು ಮದುವೆ ಅಂತ ಆದರೆ ಅದು ಲಕ್ಷ್ಮಿಯನ್ನು ಮಾತ್ರ.
ದೇವಾ, ನಮ್ಮ ಮಾತನ್ನು ಗಾಳಿಗೆ ತೂರಿ ಆ ಬಡ ಭಿಕಾರಿ ಎಣ್ಣೆ ಬೆಲೆ ಕೊಡುವ ಆ ಮುಟಾಳನಿಗೆ ಬುದ್ಧಿ ಕಲಿಸಬೇಕಾದರೆ ಇವನು ಪ್ರೀತಿಸಿದ ಹುಡುಗಿಗೆ ನಮ್ಮ ಮನೆತನದ ಪಾಠ ಕಲಿಸುವ.
ಅವಳು ಕಲಿತಿರುವುದು ತುಂಬಾ ಇದೆ. ವಿದ್ಯೆಯಲ್ಲಿ ಅವಳು ಸರಸ್ವತಿ. ಅಂತವರೆಗೆ ನೀನೆಂತ ಪಾಠ ಕಲಿಸುವೆ ಅಣ್ಣ?
ಕಲಿಸುವೆ ರಹಸ್ಯವಾದ ಪಾಠವನ್ನು. ಒಂಟಿಯಾಗಿ ಕಾಡಿಗೆ ಕರೆದೊಯ್ದು ಅರೆ ಬೆತ್ತಲೆಯಲ್ಲಿ ಕಾಮ ಕ್ರೀಡೆಯನ್ನಾಡಿ ಅವಳಿಗೆ ದೇವದಾಸಿಯನ್ನಾಗುವ ಪಾಠವನ್ನು ಕಲಿಸಿ ಬರುವೆ. ಮುಚ್ಚು ಬಾಯಿ ಅಯೋಗ್ಯ! ಇದೇ ಮಾತನ್ನು ಬೇರೆ ಯಾರಾದರೂ ನುಡಿದರೆ ಅವರ ರುಂಡವನ್ನು ಕತ್ತರಿಸಿ ರಕ್ತ ಕುಡಿದು ಬಿಡ್ತಿದ್ದೆ. ಈ ಮನೆ ಅನ್ನದ ಅಂಗಗಳನ್ನು ತಿಂದಿರವೆ ಎಂದು ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ.
ಸಮಾಧಾನ ಮಾಡ್ಕೋ ಮಣಿ. ನಿನ್ನನ್ನು ಪರೀಕ್ಷಿಸಲೆಂದೇ ನಾನು ಈ ರೀತಿ ನಾಟಕ ಮಾಡಿದೆ. ನಾಳೆ ಹೋಗಿ ನಿನ್ನ ಮದುವೆ ಬಗ್ಗೆ ಮಾತಾಡ ಬರುತ್ತೇನೆ.
ಅಣ್ಣ, ನೀನು ಮದುವೆಗೆ ಒಪ್ಪಿದೆಯಲ್ಲ, ನನಗೆ ತುಂಬಾ ಸಂತೋಷವಾಯಿತು. ಬನ್ನಿ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.
ನಿನ್ನಡೆ ನಾವು ಬರುತ್ತೇವೆ.
ಇದೇನಣ್ಣ, ನೀನು ಮದುವೆ ಒಪ್ಪಿಬಿಟ್ಟಿಯಲ್ಲ, ಆ ಲಕ್ಷ್ಮಿ ನನಗೆ ಬೇಕಣ್ಣ, ನನಗೆ ಬೇಕು.
ತಾಳ್ಮೆ ತಂದ್ಕೋ ವಿಶ್ವ. ಏನು ಮಾಡುವುದು? ಮಣಿ ಹೇಳಿದಂತೆ ಕೇಳುವುದು ಈಗ ನಮಗೆ ಅನಿವಾರ್ಯ ಆಗಿದೆ.
ಕೋಟಾಧಿಪತಿಗಳಾದ ನಮಗೆ ಮಣೆ ಮಾತು ಅನಿವಾರ್ಯವೇ? ಅಣ್ಣ, ನೀನು ಒಪ್ಪಿಗೆ ಕೊಡು. ಆ ಮಣಿಯನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿ ಹಂಚಿ ಆ ಲಕ್ಷ್ಮಿಯನ್ನು ಬೆತ್ತಲ ಮಾಡಿ ನನ್ನ ಸೇಡನ್ನು ತೀರಿಸಿಕೊಳ್ಳುತ್ತೇನೆ.
ಕೊರಗಬೇಡ ವಿಶ್ವ. ಮಣಿಯನ್ನು ಕೊಂದರೆ ಈ ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಸೇರಿಬಿಡ್ತದೆ. ಏಕೆಂದ್ರೆ ಅಪ್ಪಾಜಿ ವೀಲ್ನಲ್ಲಿ ಆ ರೀತಿ ಬರೆದಿಟ್ಟಿದ್ದಾನೆ.
ಹಾಗಾದರೆ ಮುಂದೇನು ಮಾಡುವುದಣ್ಣ?
ಚಿಂತೆ ಮಾಡಬೇಡ ವಿಶ್ವ. ಅದೇ ಲಕ್ಷ್ಮಿಯನ್ನು ಮನೆಗೆ ಕೊಟ್ಟು ಮದುವೆ ಮಾಡಿ ಉಪಾಯದಿಂದ ಆಸ್ತಿ ಪತ್ರಕ್ಕೆ ರುಜು ಹಾಕಿಕೊಂಡು ಒಂದೇ ಮುಹೂರ್ತದಲ್ಲಿ ಸತಿಪತಿಗಳಿಬ್ಬರಿಗೆ ತಿಥಿಯ ಪೂಜೆ ಮಾಡೋಣ.
ಮನೆಗೆ ಬೇಕಾದರೆ ತಿಥಿ ಮಾಡೋಣ, ಆದರೆ ಆ ಲಕ್ಷ್ಮಿ ನನಗೆ ಬೇಕು. ತುಂಡು ತುಂಡಾದ ಅವಳ ದೇಹವನ್ನು ನಮ್ಮ ಸವಿಲೇಬೇಕು.
ವಿಶ್ವ, ನಿನ್ನ ಆಸೆ ಖಂಡಿತ ಈಡೇರುತ್ತದೆ. ಆದರೆ ಅದರ ವಿಚಾರ ಈಗ ಬೇಡ, ನೀನು ವಿಶ್ರಾಂತಿ ತೆಗೆದುಕೋ.
ನೀ ನೋಡು,
ನಮಸ್ಕಾರ ಸಕರೆ, ನಮಸ್ಕಾರ. ಇವ ಅಡಿಗೆ ಬಟ್ಟೆ ಅದ ನೋಡು.
ಇವನು ಇಲ್ಲಿ ಯಾಕೆ ಕರ್ಕೊಂಡ್ ಬಂದೆ?
ನಿನ್ನ ಚಟ ಕಟ್ಟಕ.
ಏನು ಬದ್ಮಾಸ್?
ಏ ಏನಿಲ್ಲ ಸಕರೆ, ಇವ ರುಚಿ ರುಚಿಯಾಗಿ ಅಡಿಗೆ ಮಾಡ್ತಾರಂತ ಕರ್ಕೊಂಬಂದಿನಿ. ಶಿಫ್ಟ್ ಮಾಡ್ತಂತ ಅಯ್ಯೋ.
ಭಟ್ಟ, ನಿನಗೆ ಎಲ್ಲಾ ತರದ ಅಡಿಗೆ ಮಾಡಲು ಬರುವುದೇನೋ?
ಏ ನೀವು ಕೇಳಿದ್ರಲ್ರಿ, ಕೇಳದ ಚೆನ್ನ ಮಾಡದತ್ತ. ನಾವ್ ಮಾಡಿದ್ರೆ ಸೀದಾ ನೀವು ಸ್ವರ್ಗಕ್ಕೆ ಹೋಗೋದು.
ಎಲ್ಲಿಗೆ ಕಳಿಸುವನೇ ಬಡ?
ಏ ತಪ್ಪು ತಿಳ್ಬೇಡ್ರಿ, ಸೀದಾ ಸ್ವರ್ಗಕ್ಕೆ ಕಳಿಸ್ತಾ ಅಂತ ಹೇಳಿದ್ರೆ.
ಮಾತು ಸಾಕು, ನಡೆ ಒಳಗೆ.
ಹೋಗ್ತೀನಿ ಕೇಳ್ರಿ. ಅಲ್ಲ ಯಜಮಾನ್ರ, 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 ಅಲ್ಲ ನಿಮ್ ಮನ್ಯಾಗ ಯಾವಾರ ಕಪಾಟ ಇದಾವನು?
ಏನ್ರಿ? ಎದಕಲೆ?
ಕಪಾಟ ಅಂದ್ರೆ ಹುಡುಗಿಯರು ಮತ್ತೆ.
ಎದಕಲೆ ಬಟ?
ಅಯ್ಯ ಲವ್ ಮಾಡಕ್ರಿ, ಲವ್.
ಮಗನೇ ಲವ್ ಮಾಡ್ತಾನೆ ಲವ್. ತಿಬೆ ಇವ ನೋಡಿ.
ಆಯ್ತು ತಗೊಳ್ಳಲ್ಲ.
ಏನಂದರೆ ತಿಂದೆ?
ಏ ಏನಿಲ್ಲಪ್ಪ, ಸೊಳ್ಳೆ ಕಡಿತೆ.
ಸೂರ್ಯ, ಲೇ ಸೂರ್ಯ!
ಕರೀದ್ರ ಶ್ರೀಮಂತರೇ?
ಇಲ್ಲ, ಆಯಾಗಿ ಮಲಗೆ ಅಂದೆ. ಬಾ ಬಾ, ಕರೆಯೋ ಕಡೆ ಲಕ್ಷ್ಯ ಇಟ್ಟಿರು.
ಅಲ್ಲ ಶ್ರೀಮಂತರೇ, ದನದ ಕೊಟ್ಟಿಗೆಯಲ್ಲಿ ಕೆಲಸ ಮಾಡುತ್ತಿದ್ದೆ, ಆದ ಕಾರಣ ನೀವು ಕರೆದದ್ದು ಕೇಳಿಸಿಲ್ಲಲ್ವ? ಏನು ವಿಷಯ ಅಂತ ಹೇಳಿ ಶ್ರೀಮಂತರೇ.
ಗೋಡನಲ್ಲಿರುವ ಕಾಯೆಲ್ಲ ಸುಲಿರುವೆ ತಾನೆ?
ಅಲ್ಲ ಶ್ರೀಮಂತರೇ, ಅಷ್ಟೊಂದು ಕಾಯಿಗಳನ್ನು ಸುಲಿಯಲು ನಾನೇನು ಮನುಷ್ಯನೋ ಅಥವಾ ಮೃಗಾನೋ? ನೀವೇ ವಿಚಾರ ಮಾಡಿ.
ಸೂರ್ಯ, ಹೇಳಿದ ಕೆಲಸಕ್ಕೆ ಎದುರುತ್ತರ ಕೊಡುವೆ ಅಲ್ಲ? ಎಷ್ಟು ಸೊತ್ತು ಮಗನೇ ನಿನಗೆ?
ದೇವಾ, ಇವನಿಗೆ ಬಾಯಿ ಮಾತಿಂದ ತಿಳಿಯುವುದಿಲ್ಲ. ತಗೋ ಚಾಟಿಯನ್ನು. ಮೊದಲು ಬಾರ್ಸೋನ್ ಮಗನಿಗೆ ಬುದ್ಧಿ ಬರಲಿ. ಏನಲೇ ನನಗೆ ಎದುರು ಮಾತಾಡ್ತೀಯ? ತಿನ್ನು ಮಗನೇ ಚಾಟಿ ರುಚಿಯನ್ನು.
ಬೇಡ ಶ್ರೀಮಂತರೇ, ಬೇಡ ಶ್ರೀಮಂತರೇ, ಹೊಡಿಬೇಡಿ ಶ್ರೀಮಂತರೇ, ಹೊಡಿಬೇಡಿ.
ಲೇ ಅಗ್ನಿ, ಏನಾರ ನನ್ನ ಮೇಲೆ ಕೈ ಎತ್ತುತ್ತೀರಲ್ಲ? ಎಷ್ಟು ಸೊಕ್ಕು ಮಗನೇ ನಿನಗೆ! ನಾವು ಬಡವರಿರಬಹುದು, ಆದರೆ ನಮ್ಮ ಹತ್ತಿರ ಬಲವಿಲ್ಲವೆಂದು ತಿಳಿಯಬೇಡ. ನಾವು ಸುಮ್ಮನಿದ್ದರೆ ಬಡವರು ಕೆಣಕಿದರೆ ಜ್ವಾಲಾಮುಖಿ ಎಂಬುದನ್ನು ಮರೆಯಬೇಡ.
ಜ್ವಾಲಾಮುಖಿ ಪರಶಿವನ ಮೂರನೇ ಕಣ್ಣು ಮುಚ್ಚುವ ಸಮರ್ಥ ಹೊಂದಿರುವ ಈ ಪುಂಡರ ಗಂಡನಿಗೆ ನೀನು ಜ್ವಾಲಾಮುಖಿ ಆಗಿದೆಯಾ? ತಂದೆ ಮಾಡಿದ ಸಾಲವನ್ನು ತೀರಿಸಲಾಗದ ಬಡ ಕುನ್ನಿನು. ಏ ಬಡವ, ಈ ಅಗ್ನಿ ನೆರಳ ಕಂಡರೆ ನಡುಗು ಬಿಕಾರಿ ನೀನು.
ಏ ಅಗ್ನಿ, ನಿನ್ನ ಭಸ್ಮ ಭೂಕಂಪ ನನ್ನ ಹತ್ತಿರ ತೋರಿಸಬೇಡ. ನಿನ್ನ ಮನೆಯಲ್ಲಿಟ್ಟುಕೋ. ನಮ್ಮ ತಂದೆ ಸಾಲ ಮಾಡಿದ್ರು ಹಣವಷ್ಟಾದರೆ ಸಾವಿರದಷ್ಟು ಬಡ್ಡಿ ಹಾಕುವ ಬಂಡ ನೀನು. ಬಡವರ ರಕ್ತದಿಂದ ಹಣ್ಣು ಉಣೋದಕ್ಕೆ ನಾಚಿಕೆ ಆಗುವುದಿಲ್ಲವೇ ನಿನಗೆ?
ರಣಧೀರ, ಶ್ರೀಮಂತರಿಗೆ ಹಾಗೆಲ್ಲ ಮಾತನಾಡಬಾರದಪ್ಪ. ನಮ್ಮ ಸಾಲ ತೀರುವವರೆಗೂ ಅವ್ರು ಏನೇ ಅಂದರೂ ಸಹಿಸಿಕೊಳ್ಳಬೇಕಪ್ಪ.
ಅಣ್ಣ, ನಿನ್ನ ಈ ರೀತಿ ಚಿತ್ರಹಿಂಸೆ ನನ್ನಿಂದ ನೋಡಲು ಆಗುತ್ತಿಲ್ಲ ಅಣ್ಣ. ನಿಮ್ಮ ಬದಲಾಗಿ ನಾನು ಈ ಮನೆಯಲ್ಲಿ ದುಡಿಯುತ್ತೇನೆ ಅಣ್ಣ.
ಸಮಾಧಾನ ಮಾಡಿಕೊಳ್ಳು ರಣಧೀರ, ಸಮಾಧಾನ ಮಾಡಿಕೊಳ್ಳಪ್ಪ. ನೀನು ಹೋಗು, ಮನೆಗೆ ಹೋಗು, ದುಃಖಿಸಬೇಡ ರಣಧೀರ, ಮನೆಗೆ ನಡೆ.
ದೇವಾ, ಸದಾ ಉರಿಯುತ್ತಿರುವ ಈ ಬೆಂಕಿಗೆ ಅವಮಾನ ಮಾಡಿದ ಆ ರಣಧೀರ ಈ ಭೂಮಿ ಮೇಲೆ ಬದುಕಿರಬಾರದು.
ಅಗ್ನಿ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಈಗ ಮಿಲ್ಲಿನ ಮೀಟಿಂಗಿಗೆ ಹೋಗೋಣ ನಡೆ.